ಯಶಸ್ವಿಯಾಗುತ್ತೇನೆ ಎನ್ನುವ ನಿರ್ಧಾರ ನಿಮ್ಮಲ್ಲಿ ಪ್ರಬಲವಾಗಿದ್ದರೆ ಸೋಲು ನಿಮ್ಮನ್ನ ಯಾವತ್ತಿಗೂ ಹಿಮ್ಮೆಟ್ಟಿಸೋಲ್ಲ ಅನ್ನೋ ಮಾತನ್ನ ಹೇಳಿದ್ರು ಭಾರತ ರತ್ನ ಡಾಕ್ಟರ್ APJ Abdul Kalam ಅವರು. ಎಲ್ಲರಿಗೂ ಸ್ವಾಗತ, ಸ್ಪರ್ಧಿಗಳಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ, ಎಲ್ಲಿಂದ ಭಾಗವಹಿಸ್ತಾ ಇದ್ದಾರೆ, ಅವರ ಪರಿಚಯವನ್ನ ಮಾಡಿಕೊಂಡು ಕಾರ್ಯಕ್ರಮ ಮುಂದುವರಿಸೋಣ. ಇಂದಿನ ಕಾರ್ಯಕ್ರಮದ ಮೊದಲ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿರಂಜೀವಿ ಅಂಗಡಿ. ಮೂಲತಃ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ನಾಗೇನಹಳ್ಳಿ ಗ್ರಾಮದಿಂದ ಭಾಗವಹಿಸ್ತಾ ಇದ್ದೇನೆ. ನನ್ನ ಹವ್ಯಾಸಗಳು ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನ ವೀಕ್ಷಿಸುವುದು, ಪುಸ್ತಕಗಳನ್ನ ಓದುವುದು, ಸಂಗೀತವನ್ನ ಆಲಿಸುವುದು.
ಚಿರಂಜೀವಿ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾರ್ಗವಿ ಮುರಳೀಧರ್ ಪೂಜಾರ್. ನಾನು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿಂದ ಬಂದಿದ್ದೇನೆ. ನನ್ನ ಹವ್ಯಾಸ ಅಂದ್ರ ನೃತ್ಯ ಮಾಡುವುದು ಮತ್ತು ಧಾರ್ಮಿಕ ಕಥೆಗಳನ್ನ ಓದುವುದು.
ಭಾರ್ಗವಿ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಮೂರನೆಯ ಸ್ಪರ್ಧಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಟೇಕ್ರಾಜ್ ಅಂತ. ನಾನು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿಯಿಂದ ಭಾಗವಹಿಸಿದ್ದೇನೆ. ಸ್ನಾತಕೋತ್ತರ ಪದವಿಯನ್ನು ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಿಂದ ಪಡೆದಿದ್ದು, ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತುಮಕೂರಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ನನ್ನ ಹವ್ಯಾಸಗಳು ದಿನಪತ್ರಿಕೆಯನ್ನು ಓದುವುದು, ಪುಸ್ತಕಗಳನ್ನು ಓದುವುದು, ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಹಾಗೂ ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನು ತಪ್ಪದೆ ವೀಕ್ಷಿಸುವುದು. ಧನ್ಯವಾದಗಳು.
ತುಂಬಾ ಸಂತೋಷ ಟೇಕ್ರಾಜ್, ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ ತಮಗೆ. ಮೂವರು ಸಿದ್ಧವಾಗಿದ್ರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನ ಒಮ್ಮೆ ನೋಡಿಬಿಡೋಣ. ಒಟ್ಟು 12 ಪ್ರಶ್ನೆಗಳು. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಸರಿ ಉತ್ತರವನ್ನ ನೀಡಿದರೆ 2 ಪುಸ್ತಕ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀಡುವ ಎಲ್ಲ ಪುಸ್ತಕಗಳನ್ನ ನಮಗೆ ನೀಡಿದ್ದಾರೆ ರಾಷ್ಟ್ರೋತ್ಥಾನ ಸಾಹಿತ್ಯದವರು. ಅವರಿಗೆ ಕೃತಜ್ಞತೆಗಳನ್ನ ಸೂಚಿಸುತ್ತಾ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆಯನ್ನ ನೋಡೋಣ. ಅಗ್ನಿಪಥಿಕೆ ನಿವೇದಿತ, SR Ramaswamy ಬರೆದಂತಹ ಪುಸ್ತಕ. ಪ್ರಶ್ನೆ ಬರ್ತಾ ಇದೆ ಚಿರಂಜೀವಿ ಅವರಿಗೆ. ನಮ್ಮ ಪ್ರಶ್ನೆ, ವಾಹನಗಳ ಮೇಲೆ ಜಾತಿ ಸೂಚಕ ಬರಹಗಳು ಇರಬಾರದು ಎಂದು ಯಾವ ರಾಜ್ಯವು ಕಾನೂನನ್ನ ಹೊರಡಿಸಿದೆ? ಆಯ್ಕೆಗಳನ್ನ ನೋಡೋಣ. ಮಧ್ಯಪ್ರದೇಶ, ಗುಜರಾತ್, ತೆಲಂಗಾಣ, ಉತ್ತರ ಪ್ರದೇಶ. ಚಿರಂಜೀವಿ.
ಮಧ್ಯಪ್ರದೇಶ ಸರ್, ಮಧ್ಯಪ್ರದೇಶ. ಆಯ್ಕೆ 1 ಮಧ್ಯಪ್ರದೇಶ.
ಹೌದಾ ಭಾರ್ಗವಿ?
Sir, Gujarat sir.
ಉತ್ತರವನ್ನ ನೋಡೋಣ. ಸರಿಯಾದ ಉತ್ತರ ಉತ್ತರ ಪ್ರದೇಶ ಆಗಿತ್ತು. ವಾಹನಗಳ ಮೇಲೆ ಜಾತಿ ಸೂಚಕ ಬರಹವನ್ನು ಮಾತ್ರವಲ್ಲ, ಯಾವುದೇ ರೀತಿಯ ಬರಹವನ್ನ ಬರೆಯದೇ ಇರೋದೇ ಒಳ್ಳೆಯದು. ಯಾಕಂದ್ರೆ ವಾಹನಗಳನ್ನ ನಡೆಸ್ಕೊಂಡು ಬರುವಂತ ಸವಾರರು ಈ ಬರಹಗಳನ್ನ ಓದುವ ಭರದಲ್ಲಿ ಅಪಘಾತಕ್ಕೆ ತುತ್ತಾಗಬಾರದು. ಹಾಗಾಗಿ ಅಪಘಾತಕ್ಕೆ ಕಾರಣವಾಗಬಹುದಾದ ಎಲ್ಲ ರೀತಿಯ ಬರಹಗಳನ್ನ ವಾಹನಗಳ ಮೇಲೆ ಬರೆಯೋದನ್ನ ನಿಷೇಧಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ನೋಡೋಣ. ವ್ಯವಸ್ಥೆ, ಆರ್ಚಿ ಬರೆದಂತಹ ಪುಸ್ತಕ. ಪ್ರಶ್ನೆ: ಭಾರತದಲ್ಲಿ ಕೋವಿಡ್-19 ವೈರಸ್ಸಿನ ಜೀನೋಮ್ ಸ್ವರೂಪವನ್ನ ತಿಳಿಯಲು ಪ್ರತಿಶತ ಎಷ್ಟು ಜನರ ತಪಾಸಣೆಯನ್ನ ಮಾಡಬೇಕಾಗಿದೆ? ಆಯ್ಕೆಗಳನ್ನ ನೋಡೋಣ. 7%, 10%, 5%, 12%. ಭಾರ್ಗವಿ.
7% ಸರ್.
ಹೌದಾ ಟೇಕ್ರಾಜ್?
ಸರ್.
ಸರ್, 5% ಇರ್ಬೋದು ಸರ್.
5, 7%, 5%. ಉತ್ತರವನ್ನ ನೋಡೋಣ. 5% ಅನ್ನೋದು ಸರಿಯಾದ ಉತ್ತರ. ಈ ಉತ್ತರವನ್ನ ಟೇಕ್ರಾಜ್ ಅವರು ಕೊಟ್ಟಿದ್ದಾರೆ. ಅವರಿಗೆ ಪುಸ್ತಕವನ್ನ ಕೊಡ್ತಾ ಇದ್ದೇವೆ. ಏನು ಹೀಗಂದ್ರೆ, ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾರು ಕೋವಿಡ್-19ಕ್ಕೆ ತುತ್ತಾಗಿದ್ದಾರೋ ಅವರ ಶರೀರದಲ್ಲಿರುವ ಕೋವಿಡ್-19 ಈ ವೈರಸ್ ಅನ್ನ ಸಂಗ್ರಹ ಮಾಡಿ ಅವುಗಳ ತಳಿ ಸ್ವರೂಪವನ್ನ ಅಧ್ಯಯನ ಮಾಡ್ತಾರೆ. ತಳಿ ಸ್ವರೂಪವನ್ನ ಅಧ್ಯಯನ ಮಾಡಿದಾಗ ಏನಾದರೂ ಉತ್ಪರಿವರ್ತನೆ, ಬದಲಾವಣೆ, ರೂಪಾಂತರ ಆಗಿದ್ದರೆ ಆ ವೈರಸ್ ಅಲ್ಲಿ ಅದರ ಸ್ವರೂಪ ಗೊತ್ತಾಗುತ್ತೆ. ಹೀಗೆ ಭಾರತಾದ್ಯಂತ ಇರ್ತಕ್ಕಂಥ ಜನರ, ಅಂದ್ರೆ ಕೋವಿಡ್ ಪಾಸಿಟಿವ್ ಆಗಿರುವಂತಹ ಜನರ ವೈರಸ್ಗಳನ್ನ ಪರಿಚಯ ಮಾಡ್ತಂದ್ರೆ ನಮಗೆ ಅಪಾಯಕಾರಿ ಆಗಬಹುದಾದ ವೈರಸ್ ನಮ್ಮ ದೇಹವನ್ನ, ನಮ್ಮ ದೇಶವನ್ನ ಪ್ರವೇಶಿಸಬಹುದಾ ಅನ್ನೋ ಮಾಹಿತಿ ತಿಳಿಯೋಕೆ ಸಾಧ್ಯವಾಗುತ್ತೆ. ಇದರಿಂದ ಸೂಕ್ತ ಔಷಧವನ್ನ, ಸೂಕ್ತ ಲಸಿಕೆಯನ್ನ ರೂಪಿಸಬಹುದು ನಾವು. ಈ ಒಂದು ಕೆಲಸಕ್ಕೆ ತುಂಬಾ ಅಗತ್ಯ. ಈ ಕೆಲಸವನ್ನ ಈಗಾಗಲೇ ಭಾರತ ಮಾಡ್ತಾ ಇದೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ನೋಡೋಣ. ಅಂತರಂಗದ ಹೂಬನದಿ ಪುಸ್ತಕ. ಪ್ರಶ್ನೆ: ICC ಪುರುಷರ ಟೆಸ್ಟ್ ಪಂದ್ಯಗಳ ದಶಕದ ಕ್ಯಾಪ್ಟನ್ ಎಂದು ಯಾರು ಆಯ್ಕೆಯಾಗಿದ್ದಾರೆ? ಆಯ್ಕೆಗಳನ್ನ ನೋಡೋಣ. MS Dhoni, Steve Smith, Virat Kohli, Kane Williams. Tekraj, ತಮ್ಮ ಪ್ರಶ್ನೆ.
Sir, ಆಯ್ಕೆ 1 MS Dhoni sir.
MS Dhoni ಹೌದಾ ಚಿರಂಜೀವಿ?
ಆಯ್ಕೆ 1 MS.
Chiranjeevi ಇಲ್ವಾ ಚಿರಂಜೀವಿ? ಚಿರಂಜೀವಿ, ತಮ್ಮ ಉತ್ತರ?
ಹೌದು sir, MS Dhoni sir. ಆಯ್ಕೆ ಧೋನಿ.
MS Dhoni ಆಯ್ಕೆ 1 ಹೌದಾ?
MS Dhoni sir.
ಉತ್ತರವನ್ನ ನೋಡೋಣ. ವಿರಾಟ್ ಕೊಹ್ಲಿ ಅನ್ನೋದು ಸರಿಯಾದ ಉತ್ತರ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅವರು ಒಂದು ಕಾಲ್ಪನಿಕ ತಂಡವನ್ನ ರೂಪಿಸ್ತಾರೆ 10 ವರ್ಷಗಳಿಗೆ ಒಮ್ಮೆ. ಈ 10 ವರ್ಷಗಳಲ್ಲಿ ಅತ್ಯುತ್ತಮ ಆಟಗಾರರು ಯಾವುದೇ ದೇಶದವರಾಗಿರಲಿ, ಅವರನ್ನೆಲ್ಲ ಸೇರಿಸಿ ಒಂದು ಕಾಲ್ಪನಿಕ ತಂಡವನ್ನ ರೂಪಿಸ್ತಾರೆ. ಆ ರೂಪಿಸಿದಂತ ತಂಡದಲ್ಲಿ ಯಾರು ಈ ನಾಯಕತ್ವದ ಸ್ಥಾನ ಪಡೀತಾರೆ ಅನ್ನೋದು ಯಾವಾಗಲೂ ಕುತೂಹಲಕರ ವಿಷಯ. ಈ ಸಲ ಈ ICCಯ ದಶಕದ ಟೆಸ್ಟ್ ಪಂದ್ಯ ಏನಿದೆ, ಪಂದ್ಯದ ತಂಡ ಏನಿದೆ, ಅದರ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಆಯ್ಕೆ ಆಗಿರೋದು ಎಲ್ರಿಗೂ ಒಂದು ಖುಷಿ ಕೊಟ್ಟಿದೆ. ಹಾಗೆಯೇ ಈ 15 ಜನ ಆಟಗಾರರು ಯಾರಿರ್ತಾರೆ, ಅವರಲ್ಲಿ ಬೇರೆ ಭಾರತೀಯರು ಯಾರಾದರೂ ಇದ್ದಾರಾ ಅಂತ ಹುಡುಕಿದ್ರೆ ಇನ್ನೊಬ್ಬ ಆಟಗಾರ ಸಿಗ್ತಾರೆ ನಮ್ಗೆ. ಅವರೇ ರವಿಚಂದ್ರನ್ ಅಶ್ವಿನ್, ಸ್ಪಿನ್ ಬೌಲರ್ ನಮ್ಮ ದೇಶದವರು. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ನೋಡೋಣ. ಉತ್ಕರ್ಷ ಪಥ ವ್ಯಕ್ತಿತ್ವ ವಿಕಾಸ ಪ್ರಬಂಧಗಳ ಕೃತಿ ಡಾಕ್ಟರ್ ಕೆ ಜಗದೀಶ್ ಪೈ ಇದನ್ನ ಬರೆದಿದ್ದಾರೆ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಈ ಚಿತ್ರದಲ್ಲಿ ಇರುವವರನ್ನ ಗುರುತಿಸಿ ಚಿತ್ರವನ್ನ ನೋಡೋಣ. ಚಿರಂಜೀವಿ, ತಮ್ಮ ಪ್ರಶ್ನೆ ಇದು. ಆಯ್ಕೆಗಳನ್ನ ಕೊಡ್ತಾ ಇದ್ದೇವೆ. ಆಯ್ಕೆಗಳು: ಋಷಿಕೇಶ್ ಮುಖರ್ಜಿ, ಗುಲ್ಜಾರ್, ಬಸು ಚಟರ್ಜಿ, ಗುರುದತ್.
ಆಯ್ಕೆಗಳು ಬೇಕು.
ಚಿರಂಜೀವಿ.
ಗುಲ್ಜಾರ್ ಇರ್ಬೋದು ಸರ್. ಆಯ್ಕೆ 2 ಗುಲ್ಜಾರ್.
ಗುಲ್ಜಾರ್. ಭಾರ್ಗವಿ, ತಮ್ಮ ಉತ್ತರ.
ಆಯ್ಕೆ 2 ಸರ್, ಗುಲ್ಜಾರ್.
ಭಾರ್ಗವಿ, ತಮ್ಮ ಉತ್ತರ.
ಸರ್, ಆಯ್ಕೆ 1 ಋಷಿಕೇಶ್ ಮುಖರ್ಜಿ.
ಉತ್ತರವನ್ನ ನೋಡೋಣ. ಸರಿಯಾದ ಉತ್ತರ ಬಸು ಚಟರ್ಜಿ. ಬಸು ಚಟರ್ಜಿ ಅವರು ಹಿಂದಿ ಚಲನಚಿತ್ರಗಳ ನಿರ್ದೇಶಕರಾಗಿದ್ದರು. ಇವರು ಒಂದು ಹೊಸ ರೀತಿಯ ಅಲೆಯನ್ನ ಆರಂಭಿಸಿದ್ರು ಹಿಂದಿ ಚಿತ್ರಗಳಲ್ಲಿ. ಆ ಚಿತ್ರಗಳೆಲ್ಲ ಬಹಳ ಹೆಸರನ್ನ ಗಳಿಸ್ತು, ಜೊತೆಗೆ ಅಷ್ಟೇ ಹಣವನ್ನೂ ಗಳಿಸ್ತು. ಆದರೆ ಚಿತ್ರ ನಿರ್ಮಾಣಕ್ಕೆ ತಗುಲಿದ ವೆಚ್ಚ ಏನಿತ್ತು ಅದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ. ಉದಾಹರಣೆಗೆ ರಜನಿಗಂಧ, ಚೋಟಿಸಿ ಬಾತ್, ಚಿಚ್ಚೋರ್, ಸ್ವಾಮಿ, ಖಟ್ಟಾ ಮೀಠಾ ಈ ಚಿತ್ರಗಳು ಹೆಚ್ಚು ದುಬಾರಿಯಲ್ಲದ ಚಿತ್ರಗಳು, ಆದರೆ ಒಳ್ಳೆ ಚಿತ್ರಗಳು, ಸದಭಿರುಚಿಯ ಚಿತ್ರಗಳು ಮತ್ತು ಒಳ್ಳೆ ಹಣವನ್ನು ಸಹ ಗಳಿಸಿದಂತಹ ಚಿತ್ರಗಳು. ಟೆಲಿವಿಷನ್ ಕ್ಷೇತ್ರದಲ್ಲೂ ಸಹ ಚಟರ್ಜಿ ಅವರು ಕೆಲಸ ಮಾಡಿದ್ದಾರೆ. ಇವರು ಸಿದ್ಧಪಡಿಸಿದ ಧಾರಾವಾಹಿಗಳು ರಜನಿ ಮತ್ತು ವ್ಯೋಮಕೇಶ್ ಬಕ್ಷಿ ಅನ್ನೋದು ತುಂಬಾ ಹೆಸರನ್ನ ಗಳಿಸ್ತು. ಬಸು ಚಟರ್ಜಿ ಅವರು ಕಳೆದ ವರ್ಷ ಜೂನ್ 4, 2020ರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ಈಗ ನೋಡೋಣ. ಅಂಗರಾಗ ಕವನ ಸಂಕಲನ, ಉಷಾ ನರಸಿಂಹನ್ ಬರೆದಿರುವಂತದ್ದು. ಭಾರ್ಗವಿ, ತಮಗೆ ಈ ಪ್ರಶ್ನೆ ಬರ್ತಾ ಇದೆ. ಪ್ರಶ್ನೆಯನ್ನ ನೋಡೋಣ. ಈ ಚಿತ್ರದಲ್ಲಿ ಇರುವವರನ್ನ ಗುರುತಿಸಿ. ಚಿತ್ರವನ್ನ ನೋಡೋಣ.
Chiranjeevi Chiru sir. Sarja. Hello.
ಪೂರ್ತಿ ಹೆಸರು ಹೇಳಿ ಮಾ.
Chiranjeevi Sarja sir.
Chiranjeevi Sarja. ಆಯ್ಕೆಗಳನ್ನ ಮೊದಲು ನೋಡೋಣ, ನಂತರ ತಾವು ಕೊಟ್ಟಂತಹ ಉತ್ತರ ಸರಿಯಾ ನೋಡಬಹುದು. ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾ, ಅರ್ಜುನ್ ಸರ್ಜಾ, ತರುಣ್ ಸರ್ಜಾ. ತಾವು ಹೇಳ್ತಾ ಇದ್ದೀರಿ ಚಿರಂಜೀವಿ ಸರ್ಜಾ ಅಂತ, ಹೌದಾ? ಪರೀಕ್ಷೆ ಮಾಡ್ಬೋದಾ?
ಹೌದು ಸರ್.
ಪರೀಕ್ಷಿಸೋಣ. ಚಿರಂಜೀವಿ ಸರ್ಜಾ ಉತ್ತರ ಸರಿಯಾಗಿದೆ. ಆಯ್ಕೆಗಳು ಬರೋದಕ್ಕೆ ಮೊದಲೇ ತಾವು ಸರಿ ಉತ್ತರ ಕೊಟ್ಟಿದ್ದೀರಿ. ಭಾರ್ಗವಿ ಅವರಿಗೆ 2 ಪುಸ್ತಕಗಳನ್ನ ಕೊಡ್ತಾ ಇದ್ದೇವೆ. ಚಿರಂಜೀವಿ ಸರ್ಜಾ ಅವರು 11 ವರ್ಷಗಳ ಚಲನಚಿತ್ರ ಬದುಕಿನಲ್ಲಿ 20 ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಿದರು. ಆ ಚಿತ್ರಗಳಲ್ಲಿ ವಾಯುಪುತ್ರ, ವರದ ನಾಯಕ, ಚಂದ್ರಲೇಖ, ರುದ್ರತಾಂಡವ, ಪ್ರೇಮ ಬರಹ, ಶಿವಾರ್ಜುನ ಬಹಳ ಒಳ್ಳೆಯ ಹೆಸರನ್ನ ಗಳಿಸ್ತು. ಈ ಯುವ ನಟ ಕಳೆದ ವರ್ಷ ಜೂನ್ 7, 2020ರಂದು ಹೃದಯ ಸ್ತಂಭನಕ್ಕೆ ತುತ್ತಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋದದ್ದು ನಿಜಕ್ಕೂ ದುರ್ದೈವ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ನೋಡೋಣ. ಟೇಕ್ರಾಜ್, ತಮ್ಮ ಪುಸ್ತಕ ಶ್ರೀರಾಮನ ಕಥೆಯಲ್ಲಿ ಆದರ್ಶಗಳು. ತಮ್ಮ ಪ್ರಶ್ನೆಯನ್ನ ಈಗ ನೋಡೋಣ. ಈ ಚಿತ್ರದಲ್ಲಿ ಇರುವವರನ್ನ ಗುರುತಿಸಿ. ಚಿತ್ರವನ್ನ ನೋಡೋಣ.
ಇವ್ರು ಯಾರು MDH masala ಸಂಸ್ಥಾಪಕರು ಸರ್, ಅವರ ಹೆಸರು ಆಯ್ಕೆಗಳು ಬೇಕು. ರಾಮ್.
ಆಯ್ಕೆಗಳನ್ನ ನೋಡೋಣ. ಆಯ್ಕೆಗಳನ್ನು ನೋಡೋಣ. Pallonji Mistry, RP Goenka, Walchand Hirachand, Dharampal Gulati. Tekraj.
Sir ಆಯ್ಕೆ 4 ಸರ್.
ಧರಂಪಾಲ್ ಗುಲಾಟಿ ಹೌದಾ? ಪರೀಕ್ಷೆ ಮಾಡ್ಬೋದಾ?
ಹೌದಾ? Okay sir.
ಉತ್ತರವನ್ನ ನೋಡೋಣ. ಧರಂಪಾಲ್ ಗುಲಾಟಿ ಉತ್ತರ ಸರಿಯಾಗಿದೆ. ಟೇಕ್ರಾಜ್ ಅವರು ಹೇಳಿದ ಹಾಗೇನೆ ಧರಂಪಾಲ್ ಗುಲಾಟಿ ಅವರು MDH ಈ ಸಂಸ್ಥೆಯನ್ನ ಸ್ಥಾಪಿಸಿದವರು. ಅವರು ಸಂಭಾರ ಪದಾರ್ಥಗಳನ್ನ ಸ್ಥಾಪಿಸ್ತಾ ಇತ್ತು. ಏನು MDH ಅಂದ್ರೆ ಮಹಾಶಿಯಾನ್ ಡಿ ಹಟ್ಟಿ ಅಂತ ಇದರ ಪೂರ್ಣ ರೂಪ. ಮಹಾಶಿಯಾನ್ ಡಿ ಹಟ್ಟಿ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಸಂಸ್ಥೆಯ ಹೆಸರು. ಅಂದ್ರೆ ಜೆಂಟ್ಲ್ಮನ್ ಅನ್ನೋ ಅರ್ಥ ಬರುತ್ತಂತೆ ಈ ಒಂದು ಶಬ್ದಕ್ಕೆ. ಪದ್ಮಭೂಷಣ ಪ್ರಶಸ್ತಿಯನ್ನ ಭಾರತ ಸರ್ಕಾರದಿಂದ ಪಡೆದವರು ಇವರು. ಡಿಸೆಂಬರ್ 3ನೇ ತಾರೀಕು 2020ರಂದು ಹೃದಯ ಸ್ತಂಭನಕ್ಕೆ ಒಳಗಾಗಿ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ಈಗ ನೋಡೋಣ. ಬಾನುಲಿ ಕತೆಗಳ ಪ್ರತಿಧ್ವನಿ, ಲೇಖಕರು ಡಾಕ್ಟರ್ ಶರಶ್ಚಂದ್ರ ರಾನಡೆ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಈ ಅಕ್ಷರಗಳನ್ನ ಜೋಡಿಸಿ. ಅಕ್ಷರಗಳು ವೈ ಕೋ ಕ ನ ದ ರಿ ನ ರೋ. ಚಿರಂಜೀವಿ, ತಮಗೆ ಬಂದಿದೆ ಪ್ರಶ್ನೆ. ಭಾರ್ಗವಿ, ತಾವು ಸಹ ಉತ್ತರ ಹುಡುಕೋಕೆ ಪ್ರಯತ್ನ ಪಡಬಹುದು. ಮೊದಲ ಅವಕಾಶ ಚಿರಂಜೀವಿ ಅವರಿಗೆ. ಚಿರಂಜೀವಿ, ಗೊತ್ತಾಗ್ತಾ ಇಲ್ವಾ?
ಗೊತ್ತಾಗ್ತಾ ಇಲ್ಲ ಸರ್, ಗೊತ್ತಾಗ್ತಾ ಇಲ್ಲ.
ಭಾರ್ಗವಿ, ತಮಗೆ ಉತ್ತರ ಗೊತ್ತಿದ್ರೆ ಹೇಳಬಹುದು. ಇಲ್ಲ ಅಂದ್ರೆ ಉತ್ತರವನ್ನ ನೋಡೋಣ.
ವೈರಿ ವೈರಿ
ಸರ್ ಹೇಳ್ಬೋದಾ ಸರ್ ಇವಾಗ?
ಇರಿ, ಒಂದ್ ನಿಮಿಷ ಇರಿ. ಭಾರ್ಗವಿ ಅವರು ಅವಕಾಶ ಕೊಟ್ಟಿದ್ದೀರಲ್ವಾ? ಭಾರ್ಗವಿ, ತಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಚಿರಂಜೀವಿ ಅವರಿಗೆ ಇನ್ನೊಂದು ಅವಕಾಶ ಕೊಡ್ತೇನೆ. ಗೊತ್ತಾಗ್ತಾ ಇಲ್ವಾ ತಮ್ಗೆ?
ಇಲ್ಲ ಸರ್.
ಹಾ, ಹೇಳಿ ಚಿರಂಜೀವಿ.
ಕೊರೋನಾದ ವೈರಿ ಸರ್ ಅದು.
ಚಿರಂಜೀವಿ,
ಕೊರೋನಾದ ವೈರಿ ಸರ್.
8 ಅಕ್ಷರ ಬೇಕಪ್ಪ ನಮ್ಗೆ. ಕೊರೋನಾಕ್ಕೆ ಯಾರಿದ್ದಾರೆ ವೈರಿಗಳು? ಉತ್ತರವನ್ನ ನೋಡೋಣ. ಕಾಣದ ವೈರಿ ಕೊರೋನಾ ಅನ್ನೋದು ಸರಿಯಾದ ರೂಪ ಆಗಿತ್ತು. ಈಗ ಅವಕಾಶ ಭಾರ್ಗವಿ ಅವರಿಗೆ. ತಮ್ಮ ಪುಸ್ತಕವನ್ನ ಈಗ ನೋಡೋಣ. ಭಾರತೀಯ ಗಣಿತಶಾಸ್ತ್ರದ ಹಾಗೂ ಶಾಸ್ತ್ರಜ್ಞರ ಚರಿತ್ರೆ, ವೇಣುಗೋಪಾಲ ಹೇರೂರು ಬರೆದಿರುವಂತದ್ದು. ಪ್ರಶ್ನೆ ಈಗ ಬಂತು ಭಾರ್ಗವಿ ಅವರಿಗೆ. ಈ ಅಕ್ಷರಗಳನ್ನ ಜೋಡಿಸಿ. ಅಕ್ಷರಗಳು ಎಂ, ಹು, ಬ, ಗು, ವ, ಟ, ಡ, ದಿ. ಟೇಕರಾಜ್, ತಾವು ಸಹ ಉತ್ತರ ಕೊಡೋದಕ್ಕೆ ಸಿದ್ಧರಾಗಬೇಕು. ಮೊದಲ ಅವಕಾಶ ಭಾರ್ಗವಿ ಅವರಿಗೆ. ಭಾರ್ಗವಿ.
ಎಂದಿಗೂ ಹೂ ಎಂದಿಗೂ ಹೂ ಬಾಡು.
8 ಅಕ್ಷರ ಬೇಕು ಭಾರ್ಗವಿ.
ಹೂವು ಎಂದಿಗೂ, ಹೂವು ಎಂದಿಗೂ ಬಾಡದ ಹೂ ಎಂದಿಗೂ.
ಬಾಡದ ಹೂವು ಎಂದಿಗೂ, ಹೌದಾ? ಪರೀಕ್ಷೆ ಮಾಡ್ಬೋದಾ? ಉತ್ತರವನ್ನ ನೋಡೋಣ.
ಹಾ ಸರ್, ಮಾಡಿ.
ಎಂದಿಗೂ ಬಾಡದ ಹೂವು ಅಂದ್ರೆ ಬಹಳ ಸುಲಭವಾಗಿ ಅರ್ಥವಾಗುತ್ತೆ. ಬಾಡದ ಹೂವು ಎಂದಿಗೂ ಅಂದ್ರೆ ಅಂತ ದೊಡ್ಡ ತಪ್ಪೇನಾಗೋದಿಲ್ಲ. ಆದ್ರೆ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಒಂದು ಸಣ್ಣ ಅನುಮಾನ ಬರಬಹುದು. ಸರಿಯಾದ ರೂಪ ಎಂದಿಗೂ ಬಾಡದ ಹೂವು. ಆದರೆ ಅಕ್ಷರಗಳನ್ನ ಸರಿಯಾಗಿ ಗುರುತಿಸಿದ್ದೀರಿ, ತಮಗೆ ಪುಸ್ತಕವನ್ನ ಕೊಡ್ತಾ ಇದ್ದೇವೆ. ಟೇಕರಾಜ್ ಅವರಿಗೆ ಈಗ ಪ್ರಶ್ನೆ ಮತ್ತು ಪುಸ್ತಕ ಶ್ರೀ ನಾರಾಯಣಗುರು, ಪರಮೇಶ್ವರನ್ ನರಸಿಂಗರಾವ್ ಹಾಗೂ ನಾಗರಾಜ್ ಬರೆದಂತಹ ಪುಸ್ತಕ. ನಮ್ಮ ಪ್ರಶ್ನೆ ಈಗ ಬಂತು. ಈ ಅಕ್ಷರಗಳನ್ನ ಜೋಡಿಸಿ. ಅಕ್ಷರಗಳು ಗೋ, ಮು, ಟ, ಗ, ಯ, ಕಿ, ನ, ದು. ಟೇಕರಾಜ್, ಗೊತ್ತಾಗಿಲ್ವಾ?
ಇಲ್ಲ ಸರ್.
ಚಿರಂಜೀವಿ, ನೀವು ಸಹ ಸಿದ್ಧರಾಗಬಹುದು ಉತ್ತರ ಕೊಡಕ್ಕೆ.
ಟೇಕ್ರಾಜ್, ತಮ್ಮ ಉತ್ತರ?
ಸರ್, ಗೊತ್ತಾಗ್ತಾ ಇಲ್ಲ.
ಚಿರಂಜೀವಿ? ಚಿರಂಜೀವಿ, ಉತ್ತರವನ್ನ ನೋಡೋಣ. ಮುದುಕಿಯ ಗುಣಗಾಟ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಗೆ ಈಗ ಹೋಗೋಣ. ಚಟ್ಪಟ್ ಚಿನ್ಕುರಳಿ ಬಂದಿದೆ. ಒಬ್ಬೊಬ್ಬರಿಗೆ ಐದೈದು ಪ್ರಶ್ನೆ, 5 ಸರಿ ಉತ್ತರ ನೀಡಿದರೆ 5 ಪುಸ್ತಕ ತಮಗೆ. ಮೊದಲ ಅವಕಾಶ ಚಿರಂಜೀವಿ ಅವರಿಗೆ. ಚಿರಂಜೀವಿ, ತಮ್ಮ ಮೊದಲ ಪ್ರಶ್ನೆ. ಅಂತರ್ಲಾಗ ಹಾಕು ಎಂಬ ನುಡಿಗಟ್ಟಿನ ಅರ್ಥವೇನು? ಬಹಳ ಪ್ರಯತ್ನ ಪಡು, ಕಸರತ್ತನ್ನ ಮಾಡು. ಚಿರಂಜೀವಿ,
ತನ್ನು ಮಾಡು ಸರ್, ಮಾಡು, ಕಸ ಮಾಡು ಸರ್, ಕಸರತ್ತು.
ಪ್ರಶ್ನೆ ಕಸರತ್ತನ್ನು ಮಾಡು. 2 ಉತ್ತರ. ಅಂಗವಸ್ತ್ರ ಎನ್ನುವ ಶಬ್ದದ ಪರ್ಯಾಯ ಪದ ಯಾವುದು? ವಲ್ಲಿ, ಪಲ್ಲಿ.
ಪಲ್ಲಿ ಸರ್, ಪಲ್ಲಿ.
ಮುಂದಿನ ಪ್ರಶ್ನೆ. ಬಲವಂತವಾಗಿ ಹೊರದು ಎನ್ನುವ ಅರ್ಥವನ್ನು ಕೊಡುವ ಶಬ್ದ ಯಾವುದು? ಎತ್ತಂಗಡಿ, ಎತ್ತುಂಗೋಳು.
ಎತ್ತಂಗಡಿ.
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 ಮುಂದಿನ ಪ್ರಶ್ನೆ. ಈ ಗಾದೆಯನ್ನ ಪೂರ್ಣಗೊಳಿಸಿ. ಕೂತು ಉಣ್ಣುವವನಿಗೆ
ಕುಡಿಕೆವನ್ನು ಸಾಲದು ಸರ್.
ಮುಂದಿನ ಪ್ರಶ್ನೆ. ಈ ಒಗಟನ್ನ ಬಿಡಿಸಿ. ಬಿಳಿ ಕೆರೆಯಲ್ಲಿ ಬಿಳಿ ಎಮ್ಮೆ ತೇಲುತ್ತಿದೆ. ಗೊತ್ತಾಗ್ತಾ ಇಲ್ವಾ?
ಕಣ್ಣು ಇರ್ಬೋದು ಸರ್.
ಕಣ್ಣು. ಉತ್ತರವನ್ನ ನೋಡ್ತಾ ಹೋಗೋಣ. ಒಂದು ಉತ್ತರ. ಬಹಳ ಪ್ರಯತ್ನವನ್ನ ಮಾಡು ಅಂತರ್ಲಾಗ ಅಂದ್ರೆ ಉತ್ತರವನ್ನ ಕೊಟ್ಟಿಲ್ಲ. 2 ಉತ್ತರ. ವಲ್ಲಿ ಅನ್ನೋದು ಸರಿಯಾದ ಉತ್ತರ. ಪಲ್ಲಿ ಅಂದ್ರೆ ಹಲ್ಲಿ, ಲಿಸರ್ಡ್ ಅನ್ನೋ ಅರ್ಥ ಬರುತ್ತೆ. 3 ಉತ್ತರ. ಎತ್ತಂಗಡಿ ಸರಿಯಾದ ಉತ್ತರ. ಸರಿ ಉತ್ತರವನ್ನ ತಾವು ಕೊಟ್ಟಿದ್ದೀರಿ. ಕುಡಿಕೆ ಹಣ ಸಾಲದು, ಕುಡಿಕೆ ಹೊನ್ನು ಸಾಲದು, ಪರವಾಗಿಲ್ಲ, ಉತ್ತರ ಸರಿ ಅಂತ ಸ್ವೀಕರಿಸಿದ್ದೇವೆ. 5 ಉತ್ತರ. ಮಜ್ಜಿಗೆಯಲ್ಲಿ ತೇಲುತ್ತಿರುವ ಬೆಣ್ಣೆ ಮುದ್ದೆಯನ್ನ ಬಿಳಿ ಕೆರೆಯಲ್ಲಿ ಬಿಳಿ ಎಮ್ಮೆ ತೇಲುತ್ತಿದೆ ಅಂತ ಹೇಳ್ತಾರೆ ನಮ್ಮ ಜಾನಪದ ಕವಿಗಳು. 2 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. 2 ಪುಸ್ತಕವನ್ನ ತಮಗೆ ಕೊಟ್ಟಿದ್ದೇವೆ. ಈಗ ಅವಕಾಶ ಭಾರ್ಗವಿ ಅವರಿಗೆ. ಭಾರ್ಗವಿ, ತಮ್ಮ ಮೊದಲ ಪ್ರಶ್ನೆ. ಅಂಬಲಿ ತುಂಬೆ ಸೊಪ್ಪು ತಿನ್ನು ಎಂಬ ನುಡಿಗಟ್ಟಿನ ಅರ್ಥವೇನು? ಕಷ್ಟದ ಜೀವನವನ್ನ ನಡೆಸು, ಪಥ್ಯದ ಊಟವನ್ನ ಮಾಡು.
ಕಷ್ಟದ ಜೀವನವನ್ನ ನಡೆಸು.
ಮುಂದಿನ ಪ್ರಶ್ನೆ. ಕೆಂಡ ಅಥವಾ ಇದ್ದಿಲು ಎನ್ನುವ ಶಬ್ದದ ಪರ್ಯಾಯ ಪದ ಯಾವುದು? ಅಂಗಾರಕ, ಅಂಗಾರ.
ಅಂಗಾರಕ.
ಯಾವ್ದಮ್ಮ?
ಅಂಗಾರಕ. ಆಯ್ಕೆ 1 ಸರ್, ಅಂಗಾರಕ.
ಅಂಗಾರಾನ, ಅಂಗಾರಕಾನ? ಅಂಗಾರಕ.
ಅಂಗಾರಕ.
ಕತ್ತಲೆ ಮುಸುಕಿದ ಕಾಡು ಎಂಬರ್ಥದ ಶಬ್ದವು ಯಾವುದು? ಕಾರಡವಿ, ಕಾರಂಡ.
ಕಾರಡವಿ ಸರ್.
ಮುಂದಿನ ಪ್ರಶ್ನೆ, ಈ ಗಾದೆಯನ್ನ ಪೂರ್ಣಗೊಳಿಸಿ. ಇದ್ದ ಮೂವರಲ್ಲಿ
ಒಬ್ಬರು ಗೆದ್ದರು.
ಮುಂದಿನ ಪ್ರಶ್ನೆ, ಈ ಒಗಟನ್ನ ಬಿಡಿಸಿ. ಅಡ್ಡಕ್ಕೆ ಹಚ್ಚಿದರೆ ಚಕ್ರ, ಉದ್ದಕ್ಕೆ ಹಚ್ಚಿದರೆ ಶಂಖ.
ಮುದ್ರೆ ಸರ್.
ಉತ್ತರವನ್ನ ನೋಡ್ತಾ ಹೋಗೋಣ. ಒಂದು ಉತ್ತರ, ಕಷ್ಟದ ಜೀವನವನ್ನ ನಡೆಸು, ಉತ್ತರ ಸರಿಯಾಗಿದೆ. ಕೆಂಡ ಅಥವಾ ಇದ್ದಿಲು ಅನ್ನೋದಕ್ಕೆ ಅಂಗಾರ ಅನ್ನೋದು ಸರಿಯಾದ ಉತ್ತರ ಆಗಿತ್ತು, ತಾವು ಉತ್ತರ ಕೊಟ್ಟಿಲ್ಲ. ಕತ್ತಲೆ ಮುಸುಕಿದ ಕಾಡು, ಕಾರಡವಿ ಸರಿಯಾದ ಉತ್ತರ ಕೊಟ್ಟಿದ್ದೀರಾ. ಮುಂದಿನ ಪ್ರಶ್ನೆಗೆ ಉತ್ತರ, ಇದ್ದ ಮೂವರಲ್ಲಿ ಕದ್ದವರಾರು ಅನ್ನೋದು ಸರಿಯಾದ ಉತ್ತರ ಆಗಿತ್ತು, ತಾವು ಕೊಟ್ಟಿಲ್ಲ. ಐದನೇದು ಈರುಳ್ಳಿಯ ವರ್ಣನೆ ಇದೆ ಈ ಒಗಟಲ್ಲಿ. ಐದು ಪ್ರಶ್ನೆಗಳಿಗೆ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಎರಡು ಪುಸ್ತಕವನ್ನ ತಮಗೆ ಕೊಡ್ತಾ ಇದ್ದೇವೆ. ಈಗ ಅವಕಾಶ ಟೇಕರಾಜ್ ಅವರಿಗೆ. ಟೇಕರಾಜ್, ಮೊದಲ ಪ್ರಶ್ನೆ, ಅಕ್ಕಿ ಕಾಳಿಗೆ ಹೋಗು ಎಂಬ ನುಡಿಗಟ್ಟಿನ ಅರ್ಥವೇನು? ಮದುವೆಗೆ ಹೋಗು, ಭಿಕ್ಷೆಗೆ ಹೋಗು.
ಭಿಕ್ಷೆಗೆ ಹೋಗು ಸರ್.
ಮುಂದಿನ ಪ್ರಶ್ನೆ, ಕೆಂಡದ ಸಿಹಿ ರೊಟ್ಟಿ ಎನ್ನುವ ಶಬ್ದದ ಪರ್ಯಾಯ ಪದ ಯಾವುದು? ಅಂಗಾರ ಹೋಳಿಗೆ, ತೊಡದೇವು.
ಅಂಗಾರ ಹೋಳಿಗೆ ಸರ್.
ಮುಂದಿನ ಪ್ರಶ್ನೆ, ಕರಿಯ ಮೈಯುಳ್ಳವನು ಎಂಬರ್ಥದ ಶಬ್ದವು ಯಾವುದು? ಕಾರೆಳ್ಳು, ಕಾರೊಡಲು.
ಕಾರೆಳ್ಳು ಸರ್.
ಮುಂದಿನ ಪ್ರಶ್ನೆ, ಈ ಗಾದೆಯನ್ನ ಪೂರ್ಣಗೊಳಿಸಿ. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದರೆ?
3 ಮತ್ತೆ 1 ಅಂದ್ರಂತೆ ಸರ್.
ಮುಂದಿನ ಪ್ರಶ್ನೆ, ಈ ಒಗಟನ್ನ ಬಿಡಿಸಿ. ಉದ್ದುದ್ದವನೇ ಉರಿಮುಖದವನೇ ಸುದ್ದಿ ಹೇಳೋ ಬಾಂಧವನೇ. ಗೊತ್ತಾಗ್ತಾ ಇಲ್ವಾ? ಉತ್ತರವನ್ನ ನೋಡ್ತಾ ಹೋಗೋಣ.
ಇಲ್ಲ ಸರ್.
ಅಕ್ಕಿ ಕಾಳಿಗೆ ಹೋಗು ಎನ್ನುವ ಶಬ್ದದ ಅರ್ಥ ಮದುವೆಗೆ ಹೋಗು ಅಂತ. ಎರಡನೇದು ಕೆಂಡದ ಸಿಹಿ ರೊಟ್ಟಿ ಅಂದ್ರೆ ಅಂಗಾರ ಹೋಳಿಗೆ, ಸರಿಯಾದ ಉತ್ತರ ಕೊಟ್ಟಿದ್ದೀರಿ.
ಕಾರೊಡಲು ಸರಿಯಾದ ಉತ್ತರ ಆಗಿತ್ತು. ಕಾರೆಳ್ಳು ಅಂತ ತಾವು ಹೇಳಿದಿರಿ. 3 ಮತ್ತೊಂದು ಎಂದಳಂತೆ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಮುಂದಿನ ಪ್ರಶ್ನೆಗೆ ಉತ್ತರ ಕೆಂಪು ಮೆಣಸಿನಕಾಯಿ ಆಗಿತ್ತು. 5 ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳಿಗೆ ಸರಿ ಉತ್ತರವನ್ನ ತಾವು ಕೊಟ್ಟಿದ್ದೀರಿ. 2 ಪುಸ್ತಕವನ್ನ ತಮಗೆ ಕೊಡ್ತಾ ಇದ್ದೇವೆ. ಯಾರಿಗೆ ಎಷ್ಟು ಪುಸ್ತಕಗಳು ಬಂದಿವೆ ಅದನ್ನ ನೋಡುವ ಕ್ಷಣ ಈಗ ಬಂತು. ಚಿರಂಜೀವಿ ಎನ್ ಅಂಗಡಿ ಅವರಿಗೆ 20 ಅಂಕಗಳು, ಭಾರ್ಗವಿ ಎಂ ಪೂಜಾರ್ ಅವರಿಗೆ 30 ಅಂಕಗಳು, ಟೇಕರಾಜ್ MD ಅವರಿಗೆ 40 ಅಂಕಗಳು ಬಂದಿವೆ. ಮೂವರಿಗೂ ಸಹ ಅಭಿನಂದನೆಗಳನ್ನ ಹಾಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.